Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ಎನರ್ಜಿ ಡ್ರಿಂಕ್ಸ್ ಬಗ್ಗೆ. ಅಂದರೆ ಎನರ್ಜಿ ಡ್ರಿಂಕ್ಸ್ ಅಂದರೆ ಕಾಮನ್ ಆಗಿ ಇತ್ತೀಚಿನ ದಿನಗಳಲ್ಲಿ ಯುವಕರು ತುಂಬ ಎನರ್ಜಿ ಡ್ರಿಂಕ್ಸ್ನ ತೊಗೊಳಕ್ಕೆ ಇಷ್ಟಪಡ್ತಾರೆ. ಅದರಲ್ಲಿ ಏನಿದೆ ಎನರ್ಜಿ ಡ್ರಿಂಕ್ಸ್ ಅಂದರೆ, ಎನರ್ಜಿ ಡ್ರಿಂಕ್ಸಲ್ಲಿ ನೀರು, ಸಕ್ಕರೆ, ಆಮೇಲೆ ಕೆಫಿನ್, ಆಮೇಲೆ ಆರ್ಟಿಫಿಷಿಯಲ್ ಸ್ವೀಟ್ನರ್, ಅದಾದ ನಂತರ ಮತ್ತು ಆರ್ಟಿಫಿಷಿಯಲ್ ಕಲರ್ಸ್, ಆಮೇಲೆ ಪ್ರಿಸರ್ವೇಟಿವ್ಸ್, ಈ ಥರದ್ದೆಲ್ಲ ವಸ್ತುಗಳು ಇಂದ ಆಗಿರುವಂಥದ್ದೇ ಎನರ್ಜಿ ಡ್ರಿಂಕ್ಸ್ ಅಂತ ಅನ್ಬೋದು. ಈ ಎನರ್ಜಿ ಡ್ರಿಂಕ್ಸಿಂದ ನಮಗೆ ಏನೆಲ್ಲ ದುಷ್ಪರಿಣಾಮಗಳಿದಾವಂತ ಇವತ್ತು ನಾವು ನೋಡೋಣ. ಕಾಮನ್ ಆಗಿ ಇವಾಗ ಏನಾಗುತ್ತೆ ಅಂದರೆ, ಎನರ್ಜಿ ಡ್ರಿಂಕ್ಸ್ಗಳು ಈ ಪಾರ್ಟಿಗಳು, ಬರ್ತಡೇ ಪಾರ್ಟಿಗಳಾಗಿರ್ಬೋದು, ಯಾವುದೇ ಪಾರ್ಟಿಗಳಾಗಲಿ ಕಾಮನ್ ಆಗಿ ಇತ್ತೀಚಿನ ದಿನಗಳಲ್ಲಿ ಸಾಯಂಕಾಲ ಅಂದರೆ ಒಂದು ಲೇಟ್ ನೈಟು ರಾತ್ರಿಯೋ ನಡೀತಾ ಇರ್ತವೆ. ಅಂಥದ್ರಲ್ಲಿ ಎನರ್ಜಿ ಡ್ರಿಂಕ್ಸು ತುಂಬ ಜನ ತೊಗೊಳ್ತಾ ಇರ್ತಾರೆ ಕಾಮನ್ ಆಗಿ. ಒಂದು ವೇಳೆ ನೀವು ರಾತ್ರಿ ಏನಾದರೂ ಎನರ್ಜಿ ಡ್ರಿಂಕ್ಸ್ ತೊಗೊಂಡ್ರಪ್ಪ ಅಂದರೆ ಸರಿಯಾಗಿ ನಿದ್ದೆ ಬರಲ್ಲ. ಫಸ್ಟ್ ಅಂದರೆ ಸರಿಯಾಗಿ ನಿದ್ದೆ ಬರಲ್ಲ. ಒಂದು ವೇಳೆ ನಿದ್ದೆ ಬಂದರೂ ಕೂಡ ಬೆಳ ಬೆಳಿಗ್ಗೆ ಬೇಗ ಏಳೋ ಥರ ಆಗುತ್ತೆ. ಆಮೇಲೆ ಒಂದು ಬೆಳಿಗ್ಗೆ ಎದ್ದ ನಂತರ ಕೂಡ ಒಂದು ಅಲರ್ಟ್ನೆಸ್ಸು ಇರಲ್ಲ. ಅದ್ರ ಜೊತೆಗೆ ಮತ್ತೆ ಬೆಳಿಗ್ಗೆ ಅವರು ಮಲಗಬೇಕು ಅನ್ನಿಸ್ತಾ ಇರುತ್ತೆ. ಇದು ಕಾಮನ್ ಆಗಿ ಸ್ವಲ್ಪ ಯುವಕರಲ್ಲಿ ಜಾಸ್ತಿ. ಸರಿಯಾಗಿ ನಿದ್ದೆ, ರಾತ್ರಿ ಸರಿಯಾಗಿ ನಿದ್ದೆ ಬರಲ್ಲ. ಬೆಳಿಗ್ಗೆ ಬಂದರೂ ಕೂಡ, ಅಂದರೆ ಬೆಳಿಗ್ಗೆ ಬರುತ್ತೆ, ಬಟ್ ಅದೇ ಒಂದು ಸ್ಲೀಪಿ ಆಗಿರ್ತಾರೆ. ಹಾಗಾಗಿ ಇವುಗಳ ಒಂದು ದುಷ್ಪರಿಣಾಮ ಅಂತ ಹೇಳ್ಬೋದು. ಅಂದರೆ ನಿದ್ರೆ ಮೇಲೆ ಇಷ್ಟೊಂದು ದುಷ್ಪರಿಣಾಮ ಇದೆ ಅಂತ ನಾವು ಹೇಳ್ಬೋದು. ಕಾಮನ್ ಆಗಿ ಮೂಡ್ ಡಿಸಾರ್ಡರ್ಸ್ ಕೂಡ ಬರ್ತವೆ. ಅದರಲ್ಲಿ ಒಂದು ಎಂಜೈಟಿ ಆಗಿರ್ಬೋದು ಮತ್ತು ಬೇರೆ ಇನ್ನಿತರ ಮೂಡ್ ಡಿಸಾರ್ಡರ್ಸ್ ಕೂಡ ಬರ್ತವೆ. ಅದರಲ್ಲಿ ನರ್ವಸ್ನೆ ನರ್ವಸ್ನೆಸ್ ಆಗಿರ್ಬೋದು, ಆಮೇಲೆ ರೆಸ್ಟ್ಲೆಸ್ನೆಸ್ ಆಗಿರ್ಬೋದು. ಆಮೇಲೆ ಕೆಫಿನ್ ಜಾಸ್ತಿ ತೊಗೊಳೋದ್ರಿಂದ ನಮಗೇನಾಗುತ್ತಪ್ಪ ಅಂತಂದರೆ ಅದರ ಒಂದು ವಿತ್ಡ್ರಾಲ್ ಸಿಂಪ್ಟಮ್ಸ್ ಅಂತ ಕಾಣಿಸುತ್ತೆ. ಅಂದರೆ ಜಾಸ್ತಿ ತೊಗೊಂಡಾಗ ಒಂದು ಹೆಡ್ಡೇಕ್ ಬರೋದಾಗಲಿ, ಒಂಥರ ವಾಂತಿ ಬಂದಂಗಾಗಲಿ, ತಲೆ ಸುತ್ತೋದಾಗಲಿ, ಈ ಥರದ್ದೆಲ್ಲ ಕಾಣಿಸ್ಕೊಳ್ಬೋದು ಕೆಫಿನ್ ಜಾಸ್ತಿ ಇದ್ದಾಗ. ಹೈ ಕೆಫಿನ್ ಇರೋದ್ರಿಂದ ಏನಾಗುತ್ತಂದರೆ ನಮ್ಮ ಹೃದಯದ ಬಡಿತವೇ ಒಂದು ತಾಳ ತಪ್ಪುತ್ತೆ ಅಂತ ಹೇಳ್ಬೋದು. ಅಂದರೆ ಇರ್ರೆಗ್ಯುಲರ್ ಹಾರ್ಟ್ ಬೀಟ್ ಆಗುತ್ತೆ. ಯಾವಾಗ ಒಂದು ಇದರ ಒಂದು ಕೆಫಿನ್ ಟಾಕ್ಸಿಸಿಟಿ ಆಗುತ್ತೋ ಅವಾಗ ಏನಾಗುತ್ತಪ್ಪ ಅಂದರೆ ವಾಂತಿ ಬಂದಂಗೆ ಆಗೋದು. ವಾಂತಿ ಆದ ನಂತರ ಒಂದು ಇದು ಸಿಸರ್ಸ್ ಬರ್ಬೋದು. ಅಂದರೆ ಒಂದು ಏನು ಎಪಿಲೆಪ್ಸಿಯಲ್ಲಿ ಬರ್ತಾವಲ್ಲ ಸೀಸರ್ಸ್, ಆ ಥರ ಸಿಸರ್ಸ್ ಬರ್ಬೋದು. ಅದಾದ ನಂತರ ಈವನ್ ಡೆತ್ ಕೂಡ ಕಾಣಿಸ್ಕೊಳ್ಬೋದು. ಒಬ್ಬೊಬ್ಬರು ಓವರ್ ಆಗಿ ಕೆಫಿನ್ ತೊಗೊಂಡಾಗ ಸತ್ತು ಕೂಡ ಹೋಗ್ಬೋದು ಅಂತ ಹೇಳ್ಬೋದು.
ಎನರ್ಜಿ ಡ್ರಿಂಕು ಒಬ್ಯಾಸಿಟಿ ಕೂಡ ಕಾರಣವಾಗ್ಬೋದು. ಯಾಕಂತಂದರೆ ಇದರಲ್ಲಿ ಹೈ ಶುಗರ್ ಲೆವೆಲ್ ಇರೋದ್ರಿಂದ ಒಬ್ಯಾಸಿಟಿ ಕೂಡ ಕಾರಣವಾಗ್ಬೋದು. ಮುಂದೆ ಒಬ್ಯಾಸಿಟಿ ಆಗ್ತಾ ಆಗ್ತಾ, ಈಗ ಇತ್ತೀಚಿನ ಯುವಕರು ತಗೊಳ್ತಾ ಇದ್ದರೆ ಅದು ಒಬ್ಯಾಸಿಟಿ ಕಾರಣ ಆಗಿ ಅದು ಒಂದು ಟೈಪ್ ಟು ಡಯಾಬಿಟಿಸ್ ಬರುವಂಥ ಚಾನ್ಸಸ್ ಕೂಡ ಇರುತ್ತೆ. ಆಮೇಲೆ ಅದ್ರ ಜೊತೆಗೆ ಯಾವಾಗ ಟೈಪ್ ಟು ಡಯಾಬಿಟಿಸ್ ರಿಸ್ಕ್ ಬರುತ್ತೋ ಆವಾಗ ಅದ್ರ ಜೊತೆಗೆ ಕಾರ್ಡಿಯಾಕ್ ರಿಸ್ಕ್ ಕೂಡ ಇರುತ್ತೆ. ಕಾರ್ಡಿಯಾಕ್ ಅಂದರೆ ಒಂದು ಯಾವುದು ಹಾರ್ಟ್ ಡಿಸೀಸ್ಗಳು ಬರ ಬರುವಂಥ ಚಾನ್ಸಸ್ ಕೂಡ ಈ ಒಂದು ಎನರ್ಜಿ ಡ್ರಿಂಕ್ಸು ಜಾಸ್ತಿ ಯಾರು ತೊಗೊಳ್ತಾ ಇರ್ತಾರೆ, ಕೆಫಿನ್ ಇರುವಂಥದ್ದು ಮತ್ತು ಶುಗರ್ ಜಾಸ್ತಿ ಇರುವಂಥದ್ದು ಅಂದರೆ ಇಂಡೈರೆಕ್ಟಾಗಿ ಶುಗರ್ ಬರುತ್ತೆ ಮತ್ತು ಹಾರ್ಟ್ ಡಿಸೀಸ್ಗಳು ಬರಲಿಕ್ಕೆ ಕೂಡ ತುಂಬ ಇದರಲ್ಲಿ ಚಾನ್ಸಸ್ ಇರುತ್ತೆ.